ಭಾರತದ ಅಭಿವೃದ್ಧಿಯ ಪರ್ವ ಕಾಲದಲ್ಲಿ ಹುಟ್ಟಿರುವುದು ನಮ್ಮೆಲ್ಲರ ಪುಣ್ಯ. ಮುಖ್ಯವಾಗಿ ಯುವ ಸಮುದಾಯ ದೇಶಕ್ಕಾಗಿ ಕೊಡುಗೆ ನೀಡುವಂತೆ ಸಶಕ್ತರಾಗಬೇಕು. ಅಂತಹ ಅವಕಾಶಗಳನ್ನ ವಿದ್ಯಾರ್ಥಿಗಳು ಕಳೆದುಕೊಳ್ಳಬಾರದು ಎಂದು ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹೇಳಿದರು. ಇವರು ಸವಣೂರು ವಿದ್ಯಾ ಗಂಗೋತ್ರಿಯ ವಿದ್ಯಾಚೇತನ ಸಭಾಂಗಣದಲ್ಲಿ ಬುಧವಾರ ಎಸ್ಎನ್ಆರ್ ರೂರಲ್ ಎಜುಕೇಷನ್ ಟ್ರಸ್ಟ್ ಪ್ರವರ್ತಿತ ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ಸವಣೂರು ವಿದ್ಯಾರಶ್ಮಿ ವಿದ್ಯಾಲಯದ ಸ್ಥಾಪಕ ಶೀಂಟೂರು ನಾರಾಯಣ ರೈಯವರ 13ನೇ ವರ್ಷದ ಸ್ಥಾಪಕ ದಿನಾಚರಣೆ, ಶೀಂಟೂರು ಸ್ಮೃತಿ ಶಿಷ್ಯವೇತನ ವಿತರಣೆ ಹಾಗೂ ಸನ್ಮಾನ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ಸ್ವತಂತ್ರ ಪೂರ್ವದಲ್ಲಿ ಸೈನಿಕರಾಗಿದ್ದ ಶೀಂಟೂರು ನಾರಾಯಣ ರೈಯವರ ಹೆಸರಿನಲ್ಲಿ ವಿದ್ಯಾದಾನ ಮಾಡ್ತಿರುವುದು ಪ್ರೇರಣಾದಾಯಿಯಾಗಿದೆ ಎಂದರು. ಸೈನಿಕನ ಮಾನಸಿಕತೆಯ ವಿಶೇಷವಾಗಿದ್ದು, ದೇಶದ ವಿಚಾರ ಬಂದಾಗ ಸ್ವಾರ್ಥವನ್ನ ಮರೆತು ಇಡೀ ಸಮಾಜವನ್ನ ಒಂದಾಗಿ ಕೊಂಡೊಯ್ಯುವಂತಹ ಮನೋಭಾವ ಸೈನಿಕರದ್ದಾಗಿದೆ. ಒಮ್ಮೆ ಸೈನಿಕನಾದಲ್ಲಿ ಜೀವನ ಪೂರ್ತಿ ಆತ ಅಂತಹ ಮನೋಸ್ಥಿತಿಯನ್ನ ಬೆಳೆಸಿಕೊಳ್ತಾನೆ. ಆದ್ರೆ ಅದನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಸಮಾಜ ವಿಫಲವಾಗಿದೆ. ಭಾರತಕ್ಕೆ ಸೈನಿಕನ ಮನಸ್ಥಿತಿಯ ಚಿಂತನೆಯ ಅವಶ್ಯಕತೆ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಸೈನಿಕನ ಮನೋಸ್ಥಿತಿಯನ್ನ ಬೆಳೆಸಿಕೊಂಡಲ್ಲಿ ಅವರ ಮುಂದಿನ ಭವಿಷ್ಯ ಉತ್ತಮವಾಗಲಿದೆ. ನಮ್ಮ ಸಂಸ್ಕೃತಿಯು ಶ್ರೇಷ್ಠವಾಗಿದೆ, ಅದಕ್ಕಾಗಿ ಭಾರತ ವಿಶ್ವಗುರುವಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಾಮಕೃಷ್ಣ ಪ್ರೌಢಶಾಲೆಯ ನಿವೃತ್ತ ಮುಖ್ಯಗುರು ರೂಪಕಲಾ ಕೆ ಅವರಿಗೆ ಶೀಂಟೂರು ಸನ್ಮಾನ ಪ್ರಶಸ್ತಿ ಗೌರವಿಸಲಾಯಿತು. ಸೇನೆಗೆ ನೀಡುವ ಗೌರವಾರ್ಥ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭ ವಿದ್ಯಾರಶ್ಮಿ ವಿದ್ಯಾಲಯದ ವಿದ್ಯಾರ್ಥಿಗಳಾದ Mohammed Zayan, Manvith H Acharya, Kripali SD, Jashwith K, Ashmizan Safa K, Yashasvi Rai, Yashaswini P ಮತ್ತಿತರರಿಗೆ ಶೀಂಟೂರು ಶಿಷ್ಯವೇತನ ನೀಡಿ ಪುರಸ್ಕರಿಸಲಾಯಿತು.
ಭಾರತದ ಭವಿಷ್ಯದ ಮಧ್ಯೆ ವಿದ್ಯಾರ್ಥಿಗಳ ಜೊತೆ ಒಂದಷ್ಟು ಹೊತ್ತು ಕಾಲ ಕಳೆಯುವ ಅವಕಾಶ ಸಿಕ್ಕಿದ್ರೆ I don't miss that opportunity. ಯಾಕಂದ್ರೆ ಭಾರತ ಒಂದು ವಿಶೇಷವಾದ ಕಾಲಘಟ್ಟದಲ್ಲಿ ಇದೆ ಅನ್ನುವಂಥದ್ದನ್ನು ನಂಬಿಕೊಂಡು ಭಾರತದ ಈ ಬದಲಾವಣೆಯ ಪರ್ವದ ಸಂದರ್ಭದಲ್ಲಿ ಭಾರತ ಇಡೀ ವಿಶ್ವಕ್ಕೆ ಮಾರ್ಗದರ್ಶನ ಕೊಡಬಲ್ಲದು ಮತ್ತು ಕೊಡುವಂತ ಸಾಮರ್ಥ್ಯ ಮತ್ತು ಜವಾಬ್ದಾರಿ ಭಾರತೀಯರಿಗಿದೆ ಅನ್ನುವಂಥ ಒಂದು ವಿಶ್ವಾಸವನ್ನು ಇಟ್ಕೊಂಡು ರಾಜಕೀಯ ಕ್ಷೇತ್ರಕ್ಕೆ ಬಂದಂತವನ್ನ ಮಿಸ್ that opportunity. Bharat ಬದಲಾವಣೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತು ಇಡೀ ವಿಶ್ವಕ್ಕೆ, ವಿಶ್ವದ ಜನರಿಗೆ ಜೀವನದ ದಾರಿಯನ್ನು ಕೊಡಬಲ್ಲಂತ ಸಾಮರ್ಥ್ಯ ಇರುವಂತಹ ಭಾರತದ ಈ ಒಂದು ಬದಲಾವಣೆಯ ಪರ್ವ ಕಾಲದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಇದ್ರೆ ಆ ಬದಲಾವಣೆಯನ್ನ ನೋಡುವಂತ, ಅನುಭವಿಸುವಂತ, ಬದಲಾವಣೆಯ ಪ್ರಾಸೆಸ್ ನಲ್ಲಿ ಪಾಲ್ಗೊಳ್ಳುವಂತ ಅವಕಾಶ ನನ್ನಂತ ಒಬ್ಬ ಯುವಕರಿಗೆ ಸಿಗಬಲ್ಲದು ಅನ್ನುವಂತ ಕಾರಣಕ್ಕೆ ರಾಜಕೀಯ ಕ್ಷೇತ್ರಕ್ಕೆ ಬಂದವನು ನಾನು. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳ ಮಧ್ಯೆ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರುವಂತದ್ದು ತುಂಬಾ ಶ್ಲಾಘನೀಯವಾದಂತಹ ಕೆಲಸ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ.
ಈ ಸಂಸ್ಥೆಯ ಪ್ರೇರಕ ಶಕ್ತಿ ಅವರ ಸ್ಮೃತಿಯ ಕಾರ್ಯಕ್ರಮ ಇವತ್ತು ನಡೀತಾ ಇರುವಂಥದ್ದು ತುಂಬಾ ಖುಷಿ ಕೊಡುವಂತ ಸಂಗತಿ. ಅವರೊಬ್ಬ ಸೈನಿಕರು ಕೂಡ ಆಗಿದ್ರು ಅನ್ನುವಂಥದ್ದು ಡಬಲ್ ಖುಷಿ ಕೊಡುವಂತ ಸಂಗತಿ. ಬಂಧುಗಳೇ, ವಿಶೇಷವಾಗಿ ವಿದ್ಯಾರ್ಥಿ ಮಿತ್ರರೇ, ನಾನು ಈ ಸಂದರ್ಭದಲ್ಲಿ ನಿಮಗೆ ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಬ್ಬ ಸೈನಿಕನ ಮಾನಸಿಕತೆ ಅತ್ಯಂತ ವಿಶೇಷವಾದಂತಹ ಒಂದು ಮಾನಸಿಕತೆ. ಅದನ್ನು ತುಂಬಾ ಜನ ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲರಾಗ್ತಾರೆ. ಒಬ್ಬ ಸೈನಿಕ ಒಮ್ಮೆ ಸೈನಿಕನಾದರೆ ಅವನ ಜೀವನ ಪೂರ್ತಿ ಸೈನಿಕನ ಮಾನಸಿಕತೆ ಇರ್ತದೆ. ನಾನು ವಿದ್ಯಾರ್ಥಿ ಸಮೂಹದ ಮಧ್ಯೆ, ಯುವ ಜನರ ಮಧ್ಯೆ ಹೋದಂತಹ ಸಂದರ್ಭದಲ್ಲಿ ಇದನ್ನ ಹಲವು ಬಾರಿ ಹೇಳೋದು, ಒಬ್ಬ ಸೈನಿಕನ ಮಾನಸಿಕತೆಯನ್ನ ಡೆವಲಪ್ ಮಾಡಿಕೊಳ್ಳಿ ಅನ್ನೋದು. ಸೈನಿಕನಾಗೋದು ಎಲ್ರಿಗೂ ಸಾಧ್ಯ ಇಲ್ಲ, ಬಟ್ ಸೈನಿಕನ ಮಾನಸಿಕತೆಯನ್ನ ಡೆವಲಪ್ ಮಾಡಿದ್ರೆ ಭಾರತಕ್ಕೆ ಇವತ್ತು ಅವಶ್ಯಕತೆ ಇರುವಂತದ್ದು ಆ ಸೈನಿಕನ ಮಾನಸಿಕತೆ, ಎಲ್ಲರನ್ನ ಒಟ್ಟಾಗಿ ಒಂದಾಗಿ ತೆಗೆದುಕೊಳ್ಳುವಂತ ಹೋಗುವಂತ ಮಾನಸಿಕತೆ, ಯಾವುದೇ ಸವಾಲು ಬಂದರೂ ಧೃತಿಗೆಡದೆ ಹೋಗುವಂತ ಮಾನಸಿಕತೆ, ತನ್ನ ಶ್ರೇಯಸ್ಸನ್ನ, ತನ್ನ ಸ್ವಾರ್ಥವನ್ನ, ತನ್ನ ಅಭಿವೃದ್ಧಿಯನ್ನ ಕೊನೆಯದಾಗಿ ಯೋಚಿಸುವಂತ ಮಾನಸಿಕತೆ ಒಬ್ಬ ಸೈನಿಕನ ಮಾನಸಿಕತೆ. ನಾವು ಸೈನ್ಯದಲ್ಲಿ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿ ಇರ್ಬೋದು, ಮಿಲಿಟರಿ ಅಕಾಡೆಮಿ ಇರ್ಬೋದು, ಡಿಫೆನ್ಸ್ ಅಕಾಡೆಮಿ ಇರ್ಬೋದು, ಅಲ್ಲಿಂದ ಪಾಸ್ಔಟ್ ಆಗಿ ಹೋಗುವಂತ ಸಂದರ್ಭದಲ್ಲಿ ಒಂದು ಚೆಟ್ವುಡ್ ಕ್ರೇಡೋ ಅಂತ ಇದೆ. The safety, honour and welfare of your country comes first and foremost ಅಂತ ಹೇಳ್ತಾರೆ. The safety, honour and welfare of your men comes next. Your own safety, honour and welfare comes last ಅಂತ ಹೇಳ್ತಾರೆ. ನಾನು ವಿದ್ಯಾರ್ಥಿಗಳಲ್ಲಿ ಇಷ್ಟು ಮಾತ್ರ ಹೇಳ್ತಾ ಇರೋದು, ಈ ಫಿಲಾಸಫಿಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಿಮ್ಮ safety, honour and welfare last ಅನ್ನುವಂಥ ಫಿಲಾಸಫಿಯನ್ನು ಇಟ್ಕೊಂಡು ಹೋದ್ರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಶತಸಿದ್ಧ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Because we should believe that ಈ ಸಮಾಜ ಅಭಿವೃದ್ಧಿ ಹೊಂದಿದ್ರೆ, ಈ ಸಮಾಜ ಗಟ್ಟಿಯಾದರೆ, ಈ ರಾಷ್ಟ್ರ ಗಟ್ಟಿಯಾದರೆ, ಅದರಲ್ಲಿ ನನ್ನ ಅಭಿವೃದ್ಧಿ, ಅದರಲ್ಲಿ ನನ್ನ ಶ್ರೇಯಸ್ಸು, ಅದರಲ್ಲಿ ನನ್ನ ಗೌರವ ಅನ್ನುವಂಥದ್ದನ್ನ ಈ ಫಿಲಾಸಫಿಯನ್ನು ಅರ್ಥ ಮಾಡ್ಕೊಂಡು, ಈ ಫಿಲಾಸಫಿಯ ಭಾರತೀಯ ಸಂಸ್ಕೃತಿಯ ಮೂಲ ತತ್ವ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಸಂಸ್ಕೃತಿ ಈ ರೀತಿಯಾದಂತಹ ಒಂದು ಶ್ರೇಷ್ಠವಾದ ಸಂಸ್ಕೃತಿ. ಆ ಕಾರಣಕ್ಕೆ ವಿಶ್ವಕ್ಕೆ ನಾವು ಜೀವನದ ದಾರಿಯನ್ನು ಕೊಡಬಲ್ಲದು, ವಿಶ್ವಕ್ಕೆ ಮಾರ್ಗದರ್ಶನವನ್ನು ಕೊಡಬಹುದು, ವಿಶ್ವ ಗುರು ಆಗ್ತೀವಿ ಅನ್ನುವಂಥದ್ದು ಆ ಕಾರಣಕ್ಕೆ ಹೇಳ್ತಾ ಇದ್ದೀವಿ. ನಮ್ಮ ಸ್ವಾರ್ಥಕ್ಕೋಸ್ಕರ, ವಿಶ್ವದ ಶಾಂತಿಗೋಸ್ಕರ, ವಿಶ್ವದ ಅಭಿವೃದ್ಧಿಗೋಸ್ಕರ. ಆ ಕಾರಣಕ್ಕೆ ನಾನು ವಿದ್ಯಾರ್ಥಿಗಳಲ್ಲಿ ಈ ಒಂದು ಫಿಲಾಸಫಿಯನ್ನ ಬೆಳೆಸಿಕೊಡುವಂತಹ ಕೆಲಸವನ್ನು ದಯವಿಟ್ಟು ಅಧ್ಯಾಪಕರು ಮಾಡಿಕೊಡಿ ಅನ್ನುವಂಥ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಬಂಧುಗಳ, ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಮುಂದಿನ 25 ವರ್ಷಗಳ ಕಾಲ ಅದು ಭಾರತದ ಅಮೃತ ಕಾಲ ಆಗಲಿಕ್ಕಿದೆ, ಭಾರತದ ಭವಿಷ್ಯದ ಅಮೃತ ಕಾಲ.
Nobody can stop us from becoming the economic superpower of this world. ವಿಶ್ವದ ಆರ್ಥಿಕ ಶಕ್ತಿ ಆಗುವಲ್ಲಿ ಯಾರೂ ನಮ್ಮನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ಸಹಜ ಪ್ರಕ್ರಿಯೆಯಾಗಿ ಆಗ್ಬಿಡ್ತದೆ. ಬಟ್ ಅದನ್ನ ಸಸ್ಟೈನ್ ಮಾಡ್ಬೋದು, ಅದನ್ನ ಸಸ್ಟೈನಬಲ್ ಆಗಿ ಇಟ್ಕೊಳ್ಬೋದು, ಅದನ್ನ ಶಾಶ್ವತವಾಗಿ ಇಟ್ಕೊಳ್ಬೋದು. ಅದು ನಮ್ಮ ತಾಕತ್ತಿನ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ, ನಮ್ಮ ಸಂಸ್ಕಾರದ ಮೇಲೆ, ನಾವು ಶಾಲೆಗಳಲ್ಲಿ ಕಲಿತುಕೊಂಡ ಪಾಠದ ಮೇಲೆ, ಮನೆಯಲ್ಲಿ ಕಲಿತುಕೊಂಡ ಸಂಸ್ಕಾರದ ಆಧಾರದಲ್ಲಿ ಇರಬಹುದು ಅನ್ನುವಂಥದ್ದು ನನ್ನ ನಂಬಿಕೆ. ಆ ಕಾರಣಕ್ಕೆ ವಿದ್ಯಾರ್ಥಿಗಳನ್ನ ನಾನು ಎಷ್ಟು ಮಾತ್ರ ವಿನಂತಿ ಮಾಡೋದು, ದೇವರು ನಿಮ್ಮನ್ನ ಈ ಸಂದರ್ಭದಲ್ಲಿ ಭಾರತದ ಒಂದು ಭವಿಷ್ಯತ್ತಿನ ಅಮೃತ ಕಾಲದ ಸಂದರ್ಭದಲ್ಲಿ, ಭಾರತದ ಅಭಿವೃದ್ಧಿಯ ಪರ್ವ ಕಾಲದಲ್ಲಿ, ಭಾರತದ ಬದಲಾವಣೆಯ ಪರ್ವ ಕಾಲದಲ್ಲಿ ನೀವು ಈ ಪ್ರಾಯದಲ್ಲಿ ಹುಟ್ಟಿದ್ದೀರಂದ್ರೆ ಅದು ದೇವರು ನಿಮಗೆ ಕೊಟ್ಟಂತ ಅವಕಾಶ. ಹಾಗಾಗಿ ಆ ಅವಕಾಶವನ್ನು ಕಳೆದುಕೊಳ್ಬೇಡಿ. ಇಂತಹ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನ ಕೊಟ್ಟಂತ ಸವಣೂರು ಸೀತಾರಾಮ ಅವರಿಗೆ, ಅಶ್ವಿನ್ ಶೆಟ್ಟಿಗೆ, ವಿಶೇಷವಾಗಿ ನನ್ನ ಸ್ನೇಹಿತರಾದಂಥ ಡಾಕ್ಟರ್ ರಾಜೇಶ್ ರೈ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ತುಂಬಾ ಪ್ರೇರಣಾದಾಯಕ ಕಾರ್ಯಕ್ರಮ. ಯಾಕಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೆಲಸ ಮಾಡಿದಂತ ಒಬ್ಬ ಸೈನಿಕ, ಸ್ವಾತಂತ್ರ್ಯ ಪೂರ್ವದಲ್ಲಿ ಕೆಲಸ ಮಾಡಿದಂತ ಸೈನಿಕ, ಅವರನ್ನು ನೆನಪಿಸಿಕೊಂಡು ಅವರ ಪ್ರೇರಣೆಯಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾಯಶಃ ಒಂದು ಶ್ರೇಷ್ಠ ವ್ಯಕ್ತಿತ್ವದ ಹೆಸರಿನಲ್ಲಿ ಅವರ ಪ್ರೇರಣೆಯಲ್ಲಿ ಯಾರಾದರೂ ಒಂದು ಒಳ್ಳೆಯ ಕೆಲಸ ಮಾಡ್ಬೋದಿದ್ರೆ ಅದು ಭಾರತದ ಭವಿಷ್ಯಕ್ಕೆ ವಿದ್ಯೆಯನ್ನು ಕೊಡುವಂತ, ಸಂಸ್ಕಾರವನ್ನು ಕೊಡುವಂತ ಕೆಲಸ. ಅಂತ ಕೆಲಸವನ್ನ ಸವಣೂರು ಸೀತಾರಾಮ ರೈ ಅವರು ಅವರ ಕುಟುಂಬದವರು ಮಾಡ್ತಾ ಇದ್ದಾರೆ. ಅವರಿಗೆ ಶುಭವಾಗಿ. 70.